ಎನ್ ಡಿ ಎ ಮೈತ್ರಿಕೂಟದಲ್ಲಿ ಯಾರು ಅಧ್ಯಕ್ಷರಾಗಬೇಕು, ಯಾರು ಉಪಾಧ್ಯಕ್ಷರಾಗಬೇಕು ಅಂತ ವರಿಷ್ಠರು ತೀರ್ಮಾನ ಮಾಡಿ ಅಧ್ಯಕ್ಷ ಉಪಾಧ್ಯಕ್ಷರನ್ನ ನಿಲ್ಲಿಸಿ ಇದು ಮಾಡಿದ್ದಾರೆ. ಯಾವುದೇ ಥರದ ವಾಮಾಚಾರ ಆಗಲಿ ವಾಮ ಮಾರ್ಗವಾಗಲಿ ಹಿಡಿದು ಹೋಗಿಲ್ಲ. ನಮ್ಮ ಹದಿನೈದು ಜನ ಕೌನ್ಸಿಲರ್ಸು ಜೆ ಡಿ ಎಸ್ಸು, ಇಬ್ಬರು ನಮ್ಮ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಯಾದ ಬಿ ಜೆ ಪಿ, ಅದಾದಮೇಲೆ ನಮ್ಗೆ ಅತಿ ಹೆಚ್ಚಾಗಿ ರಾಮಲಿಂಗಣ್ಣ ಇವತ್ತು ಆಡಳಿತ ಪಕ್ಷ ಇರೋ ವಿರುದ್ಧವಾಗಿ ಬಂದಿದ್ದಾರೆ ಅಂದರೆ ಅವ್ರಿಗೆ ಅಲ್ಲಿ ನಡ್ಸ್ಕೊಳ್ಳೋ ರೀತಿ ಸರಿ ಇಲ್ಲ. ಆದರೆ ನಮಗೆ ಜಯ ದಕ್ಕಿದೆ, ನಮ್ಮ ವರಿಷ್ಠರು ಆಶೀರ್ವಾದ ನಮಗೆಲ್ಲ ದಕ್ಕಿದೆ. ನಾವು ಯಾರಿಗೂ ನಾವು ದುಡ್ಡಿನ ಆಮಿಷ ಒಡ್ಡಿಲ್ಲ, ಮತ್ತೊಂದು ಮಗದೊಂದು ಒಡ್ಡಿಲ್ಲ. ನೀವು ಹೇಳ್ದಂಗೆ ಹೇಳಿದ್ರಲ್ಲ, ನಮ್ಮ ವರಿಷ್ಠರು ಅವತ್ತೇ ಆವಾಗಲೇ ಮಾತಾಡಿದ್ದಾರೆ ಎಲ್ಲ ವಿಚಾರನೂ. ಏನಕ್ಕೆ ಏನಕ್ಕೆ ಅಂತ ಹೇಳಿದ್ರೆ ನಮ್ಮದ್ರಲ್ಲಿ ಒಗ್ಗಟ್ಟಲ್ಲಿ ಬಲ ಇದೆ. ಒಗ್ಗಟ್ಟಲ್ಲಿ ಬಲ ಇದ್ದು ನನ್ನ ಹದಿನೆಂಟು
ಸರ್, ಈಗ ಹದಿಮೂರು ತಿಂಗಳಿದೆ ಸರ್ ಇನ್ನು ಅಧಿಕಾರ ಅವಧಿ.
ಅದೇ ಸರ್,
ಏನ್ ಏನ್ ಕನ್ಸುಗಳು ಕಟ್ಕೊಂಡಿದ್ದಾರೆ ಮಂಡ್ಯ ನಗರ ಅಭಿವೃದ್ಧಿ ವಿಚಾರವಾಗಿ?
ಇವಾಗ ಕುಮಾರಣ್ಣವರ ಆಶೀರ್ವಾದದೊಂದಿಗೆ C R C R C S R fund ತಗೊಬಂದು ಅಭಿವೃದ್ಧಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ನಮಗೆ ಇದು ಈ ದಿನ ಮೊದಲನೇ ದಿನ, ಇದು ಮೊದಲನೇ ದಿನ. ನೆಕ್ಸ್ಟು ಕುಂತ್ಕೊಂಡು ಅವ್ರ ಜೊತೆ ಚರ್ಚೆ ಮಾಡಿ, ಕಳೆದ ಈ ತಿಂಗಳು ಕಳೆದ ಮೇಲೆ ಕಳೆದ ಮೇಲೆ ಚರ್ಚೆ ಮಾಡಿ ಮಂಡ್ಯ ಸಿಟಿಗೆ ಏನೇನು ಬೇಕು ಅನ್ನೋದು ಅವ್ರ ಜೊತೆ ಮಾತಾಡಿ ಸಮಗ್ರ ಅಭಿವೃದ್ಧಿಗೆ ನಾವು ಒತ್ತು ಕೊಟ್ಟು ನಾವು ನಮ್ಮ ಸದಸ್ಯರು ನಮ್ಮ ಉಪಾಧ್ಯಕ್ಷರು ಎಲ್ಲ ಸೇರಿ ಮಂಡ್ಯ ವಿಚಾರದಲ್ಲಿ ನಮ್ಮ ಎಂ ಪಿ ಅವರು ಮೊದಲೇ ಹೇಳಿದ್ದಾರೆ, ನೋಡಪ್ಪ ನಮ್ಮ ಕಾಲಘಟ್ಟದಲ್ಲಿ ಏನಾದ್ರು ಒಂದು ಉಳ್ಸಿಟ್ಟು ಹೋಗ್ಬೇಕು, ಉಳ್ಸಿಟ್ಟು ಹೋಗ್ದೋದ್ರೆ ಅದು ಮಾಡೋಕ್ಕಾಗಲ್ಲ. ನಿಮ್ಮ ಕಾಲಘಟ್ಟ ಹದಿಮೂರು ತಿಂಗಳಿರಲಿ, ಏನಾರ ಇದು ಮಾಡಿದರೆ ಅಂದರೆ ನಾಗೇಶ್ ಫೀಲ್ಡಲ್ಲಿ ಅರುಣ್ ಫೀಲ್ಡಲ್ಲಿ ಆಗಿದೆ ಅಂತ ಹೇಳಬೇಕು. ಆ ರೀತಿ ಮಾಡಿ ತೋರಿಸ್ಬೇಕು. ನಂದು ಸಂಪೂರ್ಣ ಬೆಂಬಲ ಇದೆ, ನಿಂಗೆ ಏನು ಬೇಕು ಸಹಕಾರ ಕೊಡ್ತೀನಿ ಅಂತೇಳಿ.
ಸರ್ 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 ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಸ್ಥಳೀಯವಾಗಿ ಕಾಂಗ್ರೆಸ್ ಎಂ ಎಲ್ ಎ ಇದ್ದಾರೆ, ಸಹಕಾರ ಕೊಡ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ ಅಭಿವೃದ್ಧಿ ವಿಚಾರದಲ್ಲಿ?
ಸರ್, ನಮ್ಮ ಎಂ ಪಿ ಅವ್ರ ಫಂಡ್ ತರ್ತೀನಿ ಅಂತ ಹೇಳಿದ್ರಲ್ಲ ಸರ್,
ಅಲ್ಲ, ನೀವು ಕೇಳೋದು ಎಂ ಎಲ್ ಎ ಫಂಡೇ ಕೇಳಲ್ಲ ಅಂತ ರಾಜ್ಯ ಸರ್ಕಾರದ.
ಸರ್ ಇಲ್ಲಿ ಕೇಳಿ ಸರ್, ಶಾಸಕರು ಇವಾಗ ಇನ್ನೂ ನಮ್ಗೆ ಸಿಕ್ಕಿಲ್ಲ, ಅವ್ರನ್ನ ಸಹ ಅವ್ರನ್ನ ಕೇಳ್ಕೊತೀವಿ, ಬನ್ನಿ ಊರು ಅಭಿವೃದ್ಧಿ ಮಾಡುವಂತ. ಏನು ಅವ್ರು ಬೇಡ ಅಂತ ಏನು ಹೇಳಲ್ಲ. ಶಾಸಕರು ಏನು ನಮಗೇನು ಇದಲ್ಲ, ಕಂಟ್ರಾಕ್ಟ್ ಹೊರಟೋಗಿದ್ದಾರೆ, ಸುಭಾಷ್ ಹೊರಟೋಗಿದ್ದಾರೆ, ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರಿಗೆಲ್ಲ ಒಳ್ಳೇದಾಗಲಿ ಒಳ್ಳೇದು ಮಾಡುವ ಅಂತ ಹೇಳಿದ್ದಾರೆ. ಅವರು ಹೇಳಿದ್ದಾರೆ ನಿಮ್ಗೆ ಸಹಕಾರ ಮಾಡ್ಕೊಡ್ತೀನಿ, ನಿಮ್ಗೆ ಯಾವುದೇ ಥರದ ಫಂಡು ಮತ್ತೊಂದು ಮಗದೊಂದು ಕೇಳಿ ನಾವು ಕೊಡ್ತೀವಿ, ಬಂದು ಕುಂತು ಚರ್ಚೆ ಮಾಡಿ ಕೆಲಸ ಅಭಿವೃದ್ಧಿ ಮಾಡುವ ಅಂತ ಹೇಳಿದ್ದಾರೆ. ಯಾವುದೇ ರೀತಿಯಾದ ತೊಂದರೆನೂ ಮತ್ತೊಂದು ಯಾವುದು ಕೊಡಲ್ಲ. ಯಾಕೆಂದರೆ ನಮಗೆ ಶಾಸಕರು ನನ್ನ ಸ್ನೇಹಿತರೆ, ಶಾಸಕರು ಸ್ನೇಹಿತರು, ನಮ್ಮ ವರಿಷ್ಠರು ನಮ್ಮ ಕುಮಾರಣ್ಣವರ ನಮ್ಮ ಬಂದು ನಮ್ಗೆ ಎಲೆಕ್ಷನ್ ಮಾಡಿಕೊಟ್ಟಿದ್ದಾರೆ. ಅವ್ರ ಗೌರವ ಉಳಿಸ್ಬೇಕಲ್ವ, ಏನಾರ ಮಾಡಿ. ನೀವು ಮಾಧ್ಯಮದವ್ರು ಹದಿಮೂರು ತಿಂಗಳಾದ್ಮೇಲೆ ಅವ್ನು ಕೇಳ್ತೀರಿ ಏನು ಮಾಡಿದ್ದೀರಿ ನೀವು ಅಂತ, ಅದನ್ನ ಮಾಡಿ ತೋರಿಸ್ಬೇಕು ಅಂತ ಹೇಳ್ತಾ ನಿಮ್ಮೆಲ್ಲ ಸಹಕಾರ ಇರಲಿ.
Okay, thank you sir.